ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ ಹಾಗೂ ಖಾಸಗಿ ವಲಯದ EPFO ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಗಮನವಿಟ್ಟು ನೋಡಬೇಕಾದಂಥ ಮಾಹಿತಿ, ನಿವೃತ್ತ ನೌಕರರು, ಸರ್ಕಾರಿ ನೌಕರರು ನಿವೃತ್ತರಾದ ನಂತರ pension ರೆಕಾರ್ಡನ್ನು ಯಾವ ರೀತಿಯಲ್ಲಿ ರೆಡಿ ಮಾಡಬೇಕು, pension ರೆಕಾರ್ಡ್ ರೆಡಿ ಮಾಡುವಂಥ ಸಂದರ್ಭದಲ್ಲಿ pension ಪ್ಲಾನಿಗೆ ಕಡ್ಡಾಯವಾಗಿ ಯಾವ್ಯಾವ ದಾಖಲಾತಿಗಳನ್ನು ಕೊಟ್ಟು ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಿವೃತ್ತಿಯಾದ ನಂತರ ನಿವೃತ್ತಿ ವೇತನವನ್ನು ಪಡೆಯಬಹುದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತಂದಿದ್ದೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮಲ್ಲೊಂದು ರಿಕ್ವೆಸ್ಟು, ಯಾರ್ಯಾರು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸ್ನೇಹಿತರೆ, ಪ್ರತಿಯೊಂದು ದೇಶದಲ್ಲೂ ಕೂಡ ಸರ್ಕಾರಿ ನೌಕರರು ನಿವೃತ್ತರಾದ ನಂತರ ನಿವೃತ್ತಿ ವೇತನವನ್ನು ಕೊಡುವಂಥ ಪದ್ಧತಿ ಇದೆ. ಸರ್ಕಾರಿ ನೌಕರರು 30-40 ವರ್ಷಗಳಲ್ಲೇ ಕೆಲಸ ಮಾಡಿ ಅವರ ಇಳಿ ವಯಸ್ಸಿನಲ್ಲಿ ಅವರಿಗೆ ಆರ್ಥಿಕ ಭದ್ರತೆಯನ್ನು ಕೊಡೋ ಉದ್ದೇಶಕ್ಕಾಗಿ, ಅವರ ಜೀವನ ಉತ್ತಮವಾಗಿ ಇರಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ರೀತಿ ನಿವೃತ್ತಿ ವೇತನವನ್ನು ಕೊಡುವಂಥ ಪದ್ಧತಿ ಶತಶತಮಾನಗಳಿಂದ ಇದೆ. ಈ ನಿವೃತ್ತಿ ವೇತನವನ್ನು ನಿವೃತ್ತರಾದ ನೌಕರರು ನಿವೃತ್ತಿ ವೇತನಕ್ಕೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಈ ನಿವೃತ್ತಿ ವೇತನದ ರೆಕಾರ್ಡನ್ನು ತಯಾರು ಮಾಡಿ ಕೊಡುವಾಗ ಯಾವ್ಯಾವ ದಾಖಲಾತಿಗಳನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸ್ನೇಹಿತರೆ, ಯಾವುದೇ ಒಬ್ಬ ಸರ್ಕಾರಿ ನೌಕರರ ನಿವೃತ್ತಿಗೆ ಇನ್ನೊಂದು 6 ತಿಂಗಳು ಇದ್ದಂಥ ಸಂದರ್ಭದಲ್ಲಿ ನಿಮ್ಮ pension ರೆಕಾರ್ಡ್ಗಳನ್ನು, pension ರೆಕಾರ್ಡಿಗೆ ಬೇಕಾದಂಥ ದಾಖಲಾತಿಗಳನ್ನು ಸಿದ್ಧಪಡಿಸ್ಕೊಂಡು pension ರೆಕಾರ್ಡನ್ನು ಮಾಡಿ ನೇಮಕಾತಿ ಪ್ರಾಧಿಕಾರದ ಮೂಲಕ AG ಆಫೀಸಿಗೆ ಕಳಿಸಿ ಅಲ್ಲಿ ಅಪ್ರೂವಲ್ ಪಡ್ಕೊಂಡು ನೀವು ನಿವೃತ್ತರಾದ 1 ಅಥವಾ 2 ತಿಂಗಳಲ್ಲಿ ನಿಮ್ಮ pension ಸೆಟ್ಲ್ ಆಗತ್ತೆ. ಇದಕ್ಕೆ ಯಾವ್ಯಾವ ಅಗತ್ಯ ದಾಖಲಾತಿಗಳು ಬೇಕು ಅಂತ ನೋಡೋದಾದರೆ, pension ರೆಕಾರ್ಡನ್ನು ಕೊಡಬೇಕಾದ್ರೆ ಅಗತ್ಯವಾಗಿ ಬೇಕಾಗಿರುವಂಥದ್ದು ನಿಮ್ಮ ಸರ್ವಿಸ್ನಲ್ಲಿ ಯಾವುದೇ ಇಲಾಖಾ ವಿಚಾರಣೆ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗಳು ಬಾಕಿ ಇಲ್ಲ ಅಂತ NOC ಲೆಟರನ್ನು ಕೊಡಬೇಕು. ಅದ್ರ ಜೊತೆ ಯಾವುದೇ ಮುಂಗಡ ಬಾಕಿ ಇಲ್ಲ ಅಂತ ಪ್ರಮಾಣ ಕೊಡಬೇಕು. ಯಾವುದೇ ಸಾಲಗಳಿರ್ಬೋದು, ಯಾವುದೇ ಟ್ರಸ್ಟಿಯಲ್ ಅಡ್ವಾನ್ಸು, ಯಾವುದೇ ಇಲಾಖೆಗೆ ಬಾಕಿ ಇರೋ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಪ್ರಮಾಣ ಪತ್ರವನ್ನು ಕೊಡಬೇಕು. ಅದ್ರ ಜೊತೆಗೆ ನಿಮ್ಮ ಹೈಟು ಗುರುತಿನ ಚೀಟಿಯನ್ನು 3 ಪ್ರತಿ ಅದನ್ನು ಕೊಡಬೇಕು. ಜಂಟಿ ಭಾವಚಿತ್ರ, ಗಂಡ ಹೆಂಡತಿಯ ಜಂಟಿ ಭಾವಚಿತ್ರ 3 ಕೊಡಬೇಕು.
ಅದೇ ರೀತಿ ಮಾದರಿ ಸಹಿ, ನಿಮ್ಮ ಸಿಗ್ನೇಚರ್ಗಳನ್ನು 3 ಪ್ರತಿ ಸಿಗ್ನೇಚರನ್ನು ಕೊಡಬೇಕು. ಅದ್ರ ಜೊತೆಯಲ್ಲಿ ನಿವೃತ್ತಿ ವೇತನ, ಉಪದಾನ, ಪರಿವರ್ತಿತ ಪಿಂಚಣಿ ಹಾಗೂ ಕುಟುಂಬ ಪಿಂಚಣಿ ಲೆಕ್ಕಾಚಾರದ ಮಾಹಿತಿಯನ್ನು ಇದರ ಜೊತೆ ಕೊಡಬೇಕು. ಅದ್ರ ಜೊತೆಯಲ್ಲಿ ಯಥಾವಿಧಿ ಪೂರ್ತಿಯಾದಂಥ ಸೇವಾ ಪುಸ್ತಕ, ಸರ್ವಿಸ್ ಬುಕ್ಕಲ್ಲಿ ನಿಮ್ಮ ಸರ್ವಿಸಲ್ಲಿ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಿಮ್ಮ ಸರ್ವಿಸ್ ಬುಕ್ಕಿನ ಪ್ರತಿಯನ್ನು ಕೊಡಬೇಕು. ನಮೂನೆ 1, ನಿವೃತ್ತಿ ವೇತನದ ನಮೂನೆ 1 ಅದನ್ನು ಕೊಡಬೇಕು. ಅಶಕ್ತರ ಪ್ರಮಾಣ ಪತ್ರ ಅಂತ ಡಿಸಿಬಲ್ ಸರ್ಟಿಫಿಕೇಟನ್ನು ಕೂಡ ಅದರ ಜೊತೆ ಹಾಕಬೇಕು. ಸೇವಾ ವಿವರವಿರುವಂಥ ನಮೂನೆ 7, ನಮ್ಮ ಸರ್ವಿಸ್ ರೆಕಾರ್ಡ್ ಇರೋಂಥ ನಮೂನೆ 7ನ್ನು ಅದ್ರ ಜೊತೆ ಸಲ್ಲಿಕೆ ಮಾಡಬೇಕು. ಅದ್ರ ಜೊತೆಗೆ ಪಿಂಚಣಿ ಲೆಕ್ಕಾಚಾರ, ಯಾವ ರೀತಿ ಪಿಂಚಣಿ ನಮಗೆ ಸಿಗಬೇಕು ಅನ್ನೋದ್ರ ಬಗ್ಗೆ ಪಿಂಚಣಿ ಲೆಕ್ಕಾಚಾರದ ವಿವರ ಇರಬೇಕು. ಸರಾಸರಿ ಉಪಲಬ್ಧದ ವಿವರ ಅದು ಕೂಡ ಇದರಲ್ಲಿ ಇಂಪಾರ್ಟೆಂಟಾಗಿ ನೀವು ಸಲ್ಲಿಕೆ ಮಾಡಬೇಕಾಗತ್ತೆ. ಅದ್ರ ಜೊತೆಯಲ್ಲಿ ನೀವು retired ಆಗೋಕ್ಕಿಂತ ಮುಂಚಿತವಾಗಿ ಕೊನೆಯ ತಿಂಗಳು ನೀವು ಎಷ್ಟು ಸ್ಯಾಲ್ರಿ ತಗೊಳ್ತಿದ್ರಿ ಅನ್ನೋದ್ರ ಬಗ್ಗೆ ಪ್ರಮಾಣ ಪತ್ರ ಸಲ್ಲಿಸಬೇಕು. ಇದ್ರ ಆಧಾರದಲ್ಲೇ ನಮಗೆ pension ಫಿಕ್ಸ್ ಆಗತ್ತೆ. ನಮ್ಮ ಅರ್ಹತಾದಾಯಕ ಸೇವೆ 30 ವರ್ಷ ಪೂರ್ಣಗೊಂಡಿದ್ದರೆ ನಮಗೆ ಫುಲ್ ಪೆನ್ಷನನ್ನು ಸಿಗತ್ತೆ. ನಾವು ಲಾಸ್ಟ್ ಮಂತ್ ಸ್ಯಾಲ್ರಿ ಏನು ತಗೊಳ್ತೀವೋ ಅದರಲ್ಲಿ 50% ನಮಗೆ pension ಆಗಿ ಸಿಗತ್ತೆ. ಅದು ಇಂಪಾರ್ಟೆಂಟ್ ಮಾಹಿತಿ. ಅದ್ರ ಜೊತೆಯಲ್ಲಿ ನಿವೃತ್ತಿ ವೇತನ ಅರ್ಜಿ ಸಲ್ಲಿಸಬೇಕಾದ ಸಮಯದಲ್ಲಿ ಕುಟುಂಬ ಸದಸ್ಯರ ವಿವರ, ನಿಮ್ಮ ಕುಟುಂಬದಲ್ಲಿ ನಿಮ್ಮ ಹೆಂಡತಿ, ಮಕ್ಕಳು, ತಂದೆ ತಾಯಿ ಇದರ ವಿವರವನ್ನು ಸಲ್ಲಿಸಬೇಕು. ಅವರ ಸಂಬಂಧ ಏನು, ಅವರಿಗೆ ಎಷ್ಟು ವಯಸ್ಸಾಗಿದೆ, ಅವರ ಬರ್ತ್ ಡೇಟು, ಅವರು ವಿವಾಹಿತರೋ ಅವಿವಾಹಿತರೋ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಿಳಿಸ್ಬೇಕು. ಅದ್ರ ಜೊತೆಗೆ ನೀವು retired ಆದ ನಂತರ ಕಾಯಂ ಆಗಿ ಎಲ್ಲಿ ವಾಸ ಮಾಡ್ತೀರಿ ಅನ್ನೋದಕ್ಕೆ ಕಾಯಂ ವಿಳಾಸವನ್ನು ಸಲ್ಲಿಕೆ ಮಾಡಬೇಕು. ಅದೇ ರೀತಿ ನೀವು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇರ್ತೀರಿ, ನಿಮ್ಮೂರು ಬಾಗಲಕೋಟೆ ಆಗಿರುತ್ತೆ, ಬಾಗಲಕೋಟೆ ಅಥವಾ ಬೀದರಲ್ಲಿ ನೀವು ಸೆಟ್ಲ್ ಆಗೋರು ಇರ್ತೀರಿ. ಆವಾಗ ಬೆಂಗಳೂರು ಖಜಾನೆನೇ ಕೊಡೋಕ್ಕೆ ಹೋಗ್ಬಿಡಿ. ಅದು ನೀವು ಎಲ್ಲಿ ವಾಸ ಮಾಡ್ತೀರೋ ಆ ತಾಲೂಕಿನ ಖಜಾನೆಯ ವಿಳಾಸವನ್ನು ಕೊಡಬೇಕು. ಯಾವುದೇ ಉಪಾದಾನವನ್ನು ಸ್ವೀಕರಿಸಿಲ್ಲ ಅನ್ನೋದ್ರ ಬಗ್ಗೆ ಘೋಷಣಾ ಪತ್ರವನ್ನು ಕೂಡ ಅದ್ರ ಜೊತೆ ಸಲ್ಲಿಸಬೇಕು. ಅದ್ರ ಜೊತೆಗೆ ನಮ್ಮದೇನಾದರೂ ಸರ್ವಿಸಲ್ಲಿ ನಮ್ಮ ಬಾಕಿ ಉಳಿದಿದ್ದು ಅದನ್ನು ಯಾವಾಗಾದರೂ ವಸೂಲಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಸೂಲಿಗೆ ಒಪ್ಪಿಗೆ ಪತ್ರವನ್ನು ಕೊಡಬೇಕು. ಅದೇ ರೀತಿ ಬೇಬಾಕಿ ಪ್ರಮಾಣ ಪತ್ರವನ್ನು ಸಲ್ಲಿಕೆ ಮಾಡಬೇಕು. ಈ ಎಲ್ಲ ವಿವರಗಳನ್ನು ಹೇಳಿರುವಂಥ ಪ್ರತಿಯೊಂದು ವಿವರಗಳನ್ನು ನಿಮ್ಮ pension ರೆಕಾರ್ಡಲ್ಲಿ ಹಾಕಿ ಕೊಡಬೇಕು. Pension ರೆಕಾರ್ಡನ್ನು ಮಾಡೋ ಅಂಥವ್ರು ನೀವೇ ಮಾಡ್ಬೋದು, ಅದೇನು ಭಾರಿ ಕಷ್ಟದ ಕೆಲಸ ಅಲ್ಲ. ಅದಕ್ಕೊಂದು ಫಾರ್ಮೇಟ್ ಬರುತ್ತೆ, ಫಾರ್ಮೇಟನ್ನು ಫಿಲಪ್ ಮಾಡಿ ಇಲ್ಲಿ ನಾನು ಹೇಳಿರೋಂಥ ಎಲ್ಲ ದಾಖಲಾತಿಗಳನ್ನು ಅದಕ್ಕೆ ಸಲ್ಲಿಕೆ ಮಾಡಿ ನೀವು retired ಆಗೋಕ್ಕೆ ಕೆಲವರು 3 ತಿಂಗಳು ಮುಂಚಿತವಾಗಿ ಸಲ್ಲಿಸ್ತಾರೆ. 3 ತಿಂಗಳಿಗಿಂತ ಒಂದು 3 ತಿಂಗಳು ಮುಂಚೆನೇ, ಅಂದರೆ ಒಂದು 6 ತಿಂಗಳು ಮುಂಚೆನೇ ನೀವೆಲ್ಲ ದಾಖಲಾತಿಗಳನ್ನು ಸಲ್ಲಿಕೆ ಮಾಡಿ ನೀವು ನಿಮ್ಮ ನೇಮಕಾತಿ ಪ್ರಾಧಿಕಾರಕ್ಕೆ ಸಲ್ಲಿಕೆ ಮಾಡಿದ್ರೆ ಅವರು ಅದನ್ನು ಎಲ್ಲ ವೆರಿಫೈ ಮಾಡಿ ನಿಮ್ದು ಯಾವುದಾದ್ರೂ ಬಾಕಿ ಯಾವುದಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಿ ಅದನ್ನು AG ಆಫೀಸಿಗೆ ಕಳಿಸ್ಕೊಡ್ತಾರೆ. AG ಆಫೀಸಲ್ಲಿ ನೀವು ಸಲ್ಲಿಸಿರುವಂಥ ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಎಷ್ಟು ಪ್ರಮಾಣದಲ್ಲಿ ನಿವೃತ್ತಿ ವೇತನವನ್ನು ನಿಗದಿ ಮಾಡ್ಬೋದು, ಕಮ್ಯುಟೇಷನ್ನು ನಿಗದಿ ಮಾಡ್ಬೋದು, ಪ್ರತಿಯೊಂದನ್ನು ಅವರು ವಿವರವನ್ನು ಸಲ್ಲಿಸಿ ಅಲ್ಲಿಂದ ಅಪ್ರೂವಲ್ ಕೊಡ್ತಾರೆ. ಅಪ್ರೂವಲ್ ಕೊಟ್ಟ ನಂತರ ನೀವು retired ಆಗಿ 1 ಅಥವಾ 2 ತಿಂಗಳಲ್ಲಿ ನಿಮ್ಮ pension ಫಿಕ್ಸ್ ಆಗಿ ನಿಮ್ಮ pension ಹಣ ನಿಮ್ಮ ಖಾತೆಗಳಿಗೆ ಪ್ರತಿ ತಿಂಗಳು ಬರುತ್ತೆ. ಅದ್ರ ಜೊತೆಯಲ್ಲಿ ಈ ನಿವೃತ್ತಿ ವೇತನ ಬಿಟ್ಟು retired ಆದ ಸಮಯದಲ್ಲಿ ಸಿಗಬೇಕಾದಂಥ ಹಣಗಳ ಗಳಿಕೆ ರಜೆ ನಗದೀಕರಣದ ಹಣ, ಕಮ್ಯುಟೇಷನ್ನು, ಮತ್ತು ನಮ್ಮ ಯಾವುದಾದ್ರೂ ಇನ್ಸೂರೆನ್ಸು, EGS, ಈ ಎಲ್ಲ ಬಾಕಿಗಳನ್ನು ಕೂಡ ನಮಗೆ ಈ pension ಫಿಕ್ಸ್ ಆಗೋಕ್ಕಿಂತ ಮುಂಚಿತವಾಗಿಯೇ ಸಿಗತ್ತೆ. ಈ ಎಲ್ಲ ದಾಖಲಾತಿಗಳನ್ನು ನಾವು ಸಲ್ಲಿಕೆ ಮಾಡಿ ನಾವು ಅಪ್ರೂವಲ್ ಪಡ್ಕೊಂಡು ಪೆನ್ಷನನ್ನು ಪಡ್ಕೊಂಡು, ನೀನು ಇದರಲ್ಲಿ ಯಾವುದಾದ್ರೂ ಒಂದು ದಾಖಲಾತಿಗಳು ತಪ್ಪಾಗಿದ್ದರೆ ನಮಗೆ Pension retired ಆದ್ರ ಮೇಲೂ ಸಿಗಲ್ಲ. ಆವಾಗ ನೀವು ತುಂಬ ತೊಂದರೆ ಅನುಭವಿಸ್ತೀರಿ. ಸರ್ವಿಸಲ್ಲಿದ್ದಾಗ ಪ್ರತಿ ತಿಂಗಳು ಸಂಬಳ ಬರ್ತಾ ಇರತ್ತೆ, ನಿಮ್ಮ ಜೀವನ ನಿರ್ವಹಣೆ ಚೆನ್ನಾಗಿ ಆಗತ್ತೆ. Retired ಆದ ನಂತರ ನಿಮಗೆ ಸಂಬಳ ಕಟ್ಟಾಗತ್ತೆ, Pension ಫಿಕ್ಸ್ ಆಗೋದು 3 ತಿಂಗಳು, 6 ತಿಂಗಳು, ವರ್ಷ ಕಳೆದ್ರೆ ಆವಾಗ ನಿಮ್ಮ ಜೀವನ ಕಷ್ಟಕರ ಆಗತ್ತೆ. ಅದಕ್ಕಾಗಿ ಈಗಲೇ ಎಚ್ಚೆತ್ತುಕೊಂಡು ಯಾರ್ಯಾರು retired ಆಗ್ತೀರಿ, retired ಆಗೋರಿದ್ದೀರಿ ಅಂಥವ್ರು ಈ ನಾನು ಹೇಳಿದಂಥ ಎಲ್ಲ ದಾಖಲಾತಿಗಳನ್ನು ಸಂಗ್ರಹಿಸಿಕೊಂಡು pension ರೆಕಾರ್ಡನ್ನು ಸಿದ್ಧಪಡಿಸಿ ನಿಮ್ಮ ನೇಮಕಾತಿ ಪ್ರಾಧಿಕಾರದ ಕಚೇರಿ, ಮೇಲಾಧಿಕಾರಿಗಳ ಕಚೇರಿಗೆ ಕೊಟ್ಟು ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ನೀವು ನಿವೃತ್ತಿ ವೇತನವನ್ನು retired ಆಗಿ 1 ಅಥವಾ 2 ತಿಂಗಳಲ್ಲಿ ಪಡ್ಕೊಳ್ಬೋದಾಗಿದೆ. ಅದ್ರ ಜೊತೆಯಲ್ಲಿ ನನ್ನ ವೈಯಕ್ತಿಕ ಅಭಿಪ್ರಾಯ ಹಾಗೂ ನನ್ನ ಮನವಿ ಏನಂದರೆ, ಸರ್ಕಾರವೇ ಈ ನಿವೃತ್ತ ನೌಕರರ pension ರೆಕಾರ್ಡನ್ನು ಸಿದ್ಧಪಡಿಸೋಕ್ಕೆ ಜಿಲ್ಲಾ ಮಟ್ಟದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಒಬ್ಬ ಅಧಿಕಾರಿಯನ್ನು ನೇಮಕ ಮಾಡಿ ಅವರೇ ಎಲ್ಲ ರೆಕಾರ್ಡ್ಗಳನ್ನು ಕಲೆಕ್ಟ್ ಮಾಡ್ಕೊಂಡು pension ರೆಕಾರ್ಡನ್ನು ಸಿದ್ಧಪಡಿಸಿ ಕೊಟ್ಟರೆ retired ಆಗಿ ನೆಕ್ಸ್ಟ್ ಮಂತಿಂದನೇ pension ಸಿಗೋವಂಥ ವ್ಯವಸ್ಥೆಗಳನ್ನು ಮಾಡಿಕೊಟ್ರೆ ಪ್ರತಿಯೊಬ್ಬ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಉಪಯುಕ್ತ ಆಗತ್ತೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮ್ಮ ಪ್ರತಿಯೊಬ್ಬ ಸ್ನೇಹಿತರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಉಪಯೋಗ ಆಗಲಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.